ప్రశ్న నోడో కన్సిడర్ ది ఫోయింగ్ స్టేట్మెంట్స్ స్టేట్మెంట్ వన్ సిండేటెడ్ లెండింగ్ స్ప్రెడ్స్ ద రిస్క్ ఆఫ్ బారోవర్స్ డిఫాల్ట్ క్రాస్ మల్టిపల్ లెండర్స్ స్టేట్మెంట్ టూ ద సిండేటెడ్ లోన్ క్యాన్ ఫిక్స్డ్ అమౌంట్ ఆర్ లమ్ ఆఫ్ ఫండ్స్ బట్ కెనా బి అ క్రెడిట్ లైన్ విచ్ ఆఫ్ ది ఫోయింగ్ ఈస్ కరెక్ట్ ఇన్ రెస్పెక్ట్ ఆఫ్ ది అబౌ స్టేట్మెంట్ అంతి కళా ಸೊ ಇದು ಬಂದ್ಬಿಟ್ಟು ಅಗೇನ್ ಎಕನಾಮಿಕ್ಸ್ ಕ್ವಶನ್ ಆಗುತ್ತೆ ಇದು ಸಿಂಡಿಕೇಟೆಡ್ ಲೆಂಡಿಂಗ್ ಅಂದರೆ ಏನಂತ ಹೇಳಿ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಒಂದು ಆರ್ಟಿಕಲ್ಗೆ ಹೋಗೋಣ ಇಲ್ಲಿ ನಾವು ನೋಡ್ಬೋದು ಅ ಸಿಂಡಿಕೇಟೆಡ್ ಲೋನ್ ಇಸ್ ಅ ಕೊಲಾಬರೇಟಿವ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಪ್ರೊವೈಡೆಡ್ ಬೈ ಅ ಗ್ರೂಪ್ ಆಫ್ ಲೆಂಡರ್ಸ್ ನೋನ್ ಆಸ್ ಸಿಂಡಿಕೇಟ್ ಟು ಫಂಡ್ ಅ ಸಿಂಗಲ್ ಬವರ್ ಓವರ್ಸ್ ಅಂದರೆ ಒಂದು ಇಬ್ಬರು ಮೂರು ಜನ ಸೇರಿ ಒಬ್ಬರಿಗೆ ಲೋನ್ ಕೊಡೋದನ್ನ ಸಿಂಡಿಕೇಟೆಡ್ ಲೆಂಡಿಂಗ್ ಅಂತ ಕೇಳ್ತೇವೆ ಎರಡು ಮೂರು ಬ್ಯಾಂಕ್ಗಳು ಸೇರಿ ಒಂದು ಏನಾರು ಪ್ರಾಜೆಕ್ಟ್ಗೆ ಗೌರ್ಮೆಂಟ್ಗೆ ಲೋನ್ ಕೊಡ್ಬೋದು ಸಪೋಸ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಕ್ಕೆ ಒಬ್ಬರೇ ಬ್ಯಾಂಕ್ ಕೊಡೋಕೆ ಆಗೋದಿಲ್ಲ ಅವಾಗ ಎರಡು ಮೂರು ಜನ ಬ್ಯಾಂಕ್ಗಳು ಸೇ ಸಿಂಡಿಕೇಟ್ ಲೆಂಡರ್ ಕ್ಯಾನ್ ಡೈವರ್ಸಿಫೈ ದ ರಿಸ್ಕ್ ಆ್ಯಂಡ್ ಆಕ್ಸಸ್ ಫೈನಾನ್ಷಿಯಲ್ ವೆಂಚರ್ಸ್ ಟು ಸಿಗ್ನಿಫಿಕೆಂಟ್ ಫಾರ್ ಇಂಡಿವಿಜುವಲ್ ಲೆಂಡರ್ಸ್ ದ ಕಲೆಕ್ಟಿವ್ ಫೈನಾನ್ಷಿಯಲ್ ಫೈನಾನ್ಸಿಂಗ್ ಕ್ಯಾನ್ ಟೇಕ್ ದ ಫಾರ್ಮ್ ಆಫ್ ಫಿಕ್ಸ್ಡ್ ಸಮ್ ಇರ್ಬೋದು ಅಥವಾ ಕ್ರೆಡಿಟ್ ಲೈನ್ ಇರ್ಬೋದು ಆರ್ ಹೈಬ್ರಿಡ್ ಆಫ್ ಬೋತ್ ಎನೇಬಲಿಂಗ್ ಲಾರ್ಜ್ ಸ್ಕೇಲ್ ಪ್ರಾಜೆಕ್ಟ್ಸ್ ಟು ಬಿ ರಿಲೈಸ್ಡ್ ವಿತ್ ದ ಶೇಡ್ ರಿಸ್ಕ್ ಆ್ಯಂಡ್ ಎಕ್ಸ್ಪರ್ಟೀಸ್ ಸೊ ಅದರಿಂದ ಇಲ್ಲಿ ನಾವು ವಾಪಸ್ ಹೋದರೆ ಇಲ್ಲಿ ಸ್ಟೇಟ್ಮೆಂಟ್ ಒಂದು ಕರೆಕ್ಟ್ ಆಗುತ್ತೆ ಸ್ಟೇಟ್ಮೆಂಟ್ ಟೂ ಅಲ್ಲಿ ಸಮ್ ಅಮೌಂಟು ಇರ್ಬೋದು ಕ್ರೆಡಿಟ್ ಲೈನು ಇರ್ಬೋದು ಸೊ ಸ್ಟೇಟ್ಮೆಂಟ್ ಟು ಕೆನಾಟ್ ಬಿ ಕ್ರೆಡಿಟ್ ಲೈನ್ ತಪ್ಪಾಗುತ್ತೆ ಸೊ ಸ್ಟೇಟ್ಮೆಂಟ್ ಒನ್ ಕರೆಕ್ಟ್ ಬಟ್ ಸ್ಟೇಟ್ಮೆಂಟ್ ಟೂ ಇಸ್ ಕರೆಕ್ಟ್ ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನ್ ನಾನು ನಾಳೆ ನೋಡೋಣ ಥ್ಯಾಂಕ್ ಯು